ಚಿಂತಾಮಣಿ ತಾಲೂಕಿನ ವಿವಿಧ ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರ ಹಾಗೂ ರೈತರ ಕೆಲಸ ಮಾಡಲು ಅಧಿಕಾರಿಗಳು ವಿಳಂಬ ಮಾಡುತ್ತಿದ್ದಾರೆ. ಅಲ್ಲದೆ ಕಂದಾಯ, ಕೃಷಿ, ರೇಷ್ಮೆ, ತೋಟಗಾರಿಕೆ, ಪಶುಪಾಲನೆ, ವಿದ್ಯುತ್, ರಕ್ಷಣಾ ಇಲಾಖೆಗಳಲ್ಲಿ ಹಲವು ದಿನಗಳಿಂದ ಹಲವು ಕುಂದುಕೊರತೆಗಳನ್ನು ಪರಿಹರಿಸಿಕೊಳ್ಳಲು ಕಚೇರಿಗಳಿಗೆ ಅಲೆದಾಡುವ ಪರಿಸ್ಥಿತಿ ಬಂದು ಬಹಳ ತೊಂದರೆಯಾಗುತ್ತಿರುವ ಕಾರಣಕ್ಕೆ ಈ ಕೂಡಲೇ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳನ್ನು ಕರೆಸಿ ಸಭೆ ಮಾಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಪದಾಧಿಕಾರಿಗಳು ಇಂದು ತಾಲೂಕು ಕಚೇರಿಗೆ ಬಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ತಾಲೂಕು ಅಧ್ಯಕ್ಷರಾದ ಎಸ್ಎಂ ರಮಣಾರೆಡ್ಡಿ ಮಾತನಾಡಿ, ಕಂದಾಯ ಇಲಾಖೆಯಲ್ಲಿ ಅಕ್ರಮ ಸಕ್ರಮ, ರೇಷನ್ ಕಾರ್ಡ್, ಸರ್ವೆ ಕಾರ್ಯಗಳು ಮಾಡಲು ಅಧಿಕಾರಿಗಳು ರೈತರಿಗೆ ಸೂಕ್ತ ಮಾಹಿತಿ ನೀಡದೆ ವಿಳಂಬ ಮಾಡುತ್ತಿದ್ದಾರೆ. ಹೀಗಾಗಿ ಈ ಕೂಡಲೇ ಈ ಅವ್ಯವಸ್ಥೆಯನ್ನ ಸರಿಪಡಿಸಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಆಂಜನೇಯ ರೆಡ್ಡಿ, ಖಜಾಂಚಿ ವೆಂಕಟಸ್ವಾಮಿ ರೆಡ್ಡಿ, ಅಂಬಾಜಿ ದುರ್ಗಾ ಹೋಬಳಿ ಅಧ್ಯಕ್ಷರಾದ ಅಲ್ಲಾ ಬಕಾಶ್, ಆನಂದ ರೆಡ್ಡಿ, ರಾಮಕೃಷ್ಣಪ್ಪ, ಮಂಜುನಾಥ್ ಎಂ, ಜಿವಿ ಶ್ರೀನಿವಾಸ ರೆಡ್ಡಿ, ಮನೋಜ್ ರೆಡ್ಡಿ, ಆಂಜನೇಯ ರೆಡ್ಡಿ, ಕುಪೇಂದ್ರ ಸೇರಿದಂತೆ ರೈತ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ರು.
ಇನ್ನ ಎಲ್ಲಿಗೆ ಹೋಗಿ ಎಲ್ಲ ಬರಲಿ.
ಬರ್ತದೆ.
ಈಗ ತಾಲೂಕಲ್ಲಿ ರೈತರ ಸಮಸ್ಯೆಗಳು ಹಲವಾರು ಸಮಸ್ಯೆಗಳಿದೆ. ಸರ್ಕಾರ ಏನು ಹೇಳುತ್ತೆ, ಎಲ್ಲ ನಾವು ಸರಿ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತದೆ. ಯಾಕೆಂದರೆ ಅದು ಅವ್ರ ಜವಾಬ್ದಾರಿ, ಅವ್ರು ಹೇಳ್ಕೊಳ್ಳೋದು ನಾವು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದು ಅವರು ಒಂದು ಇದು. ರೈತರು ತಾಲೂಕು ಕಚೇರಿ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಮತ್ತು ರೇಷ್ಮೆ ಇರ್ಬೋದು, ಮತ್ತು ಮಾವು ಅಭಿವೃದ್ಧಿ ಕೇಂದ್ರಕ್ಕೆ ಸುಮಾರು ಕೋಟಿಗಳಲ್ಲಿ ಮಾಡಿ ರೈತರಿಗೆ ಏನು ಉಪಯೋಗ ಆಗ್ತಾ ಇಲ್ಲ. ಮತ್ತು ಬೆಸ್ಕಾಂ ಮುಖ್ಯವಾಗಿ ವಿದ್ಯುತ್ತದ್ದು ಟ್ರಾನ್ಸ್ಫಾರ್ಮರ್ಗಳು, ಮತ್ತು ಈಗ ಸರ್ಕಾರದಲ್ಲಿ ಒಂದು ಕಾಯ್ದೆ ಮಾಡ್ತಾ ಇದ್ದಾರೆ, ಅದು ಅದು ಅದ್ರ ವಿಚಾರವಾಗಿ. ಮತ್ತು ಈಗ ಸರ್ಕಾರದ ಮಟ್ಟದಲ್ಲಿ ಕೃಷಿ ಕಾಯ್ದೆಗಳನ್ನು ನಮ್ಗೆ ವಾಪಸ್ ತೆಗೆದಿಲ್ಲ. ಅದು ಈ ಸರ್ಕಾರ ಬಂದಾಗೆ ಹೇಳಿತ್ತು ಮೊದಲೇ, ಅದು ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆದಿಲ್ಲ. ಮತ್ತು ಹಾಸ್ಪಿಟ್ಲು, ಆರೋಗ್ಯದ್ದು, ಈ ಎಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ಈಗ ನಾನು ಯಾಕೆಂದರೆ ಓದ್ಬಿಡ್ತೀನಿ, ಓದ್ಬಿಟ್ಟು ಅದು ಜಾಸ್ತಿ ಹೊತ್ತು ಯಾಕೆಂದರೆ ಇದು ಒಂದು ಸಭೆ ಕರಿಬೇಕು ಅಂತ ಇಲ್ಲಿ ನಮ್ಮ ಒತ್ತಾಯಗಳಿದೆ. ಈಗ ರೈತರಿಗೆ ಇಂಥ ಇಂಥ ತೊಂದರೆಗಳಾಗ್ತಾ ಇದೆ ಅನ್ನೋದು ಇಲ್ಲಿದೆ. ಕೆಲವು ರವರಿಗೆ ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳು. ಇವತ್ತು ದಿನಾಂಕ ಬಂದು 2 ಡಿಸೆಂಬರ್ 24. ಮಾನ್ಯರೇ, ತಾಲೂಕು ಮಟ್ಟದ ಆಯ್ದ ಇಲಾಖೆ ತಾಲೂಕು ಅಧಿಕಾರಿಗಳೊಂದಿಗೆ ಕುಂದುಕೊರತೆಗಳ ಸಭೆ ಕರೆಯುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮ ಗಮನಕ್ಕೆ ತರಲು ಇಚ್ಛಿಸುವುದೇನೆಂದರೆ, ಚಿಂತಾಮಣಿ ತಾಲೂಕಿನ ರೈತರು ಹಾಗೂ ಜನಸಾಮಾನ್ಯರಿಗೆ ಈ ಕೆಳಕಂಡ ಇಲಾಖೆಗಳಲ್ಲಿ ಹಲವು ದಿನಗಳಿಂದ ಹಲವು ಕುಂದುಕೊರತೆಗಳನ್ನು ಪರಿಹರಿಸಿಕೊಳ್ಳಲು ಕಚೇರಿಗಳಿಗೆ ಅಲೆದಾಡುವ ಪರಿಸ್ಥಿತಿ ಬಂದು ಬಹಳ ತೊಂದರೆ ಆಗ್ತಾ ಇದೆ. ಆದ್ದರಿಂದ ತಾವಂತರಾದ ತಾವುಗಳು ಈ ಕೆಳಕಂಡ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ತಮ್ಮ ಅಧ್ಯಕ್ಷತೆಯಲ್ಲಿ ಸಭೆಯನ್ನು